3 ದಿನಗಳ ಕಾಲದ ರಾಜ್ಯ ಪ್ರವಾಸದಲ್ಲಿರುವ ಟಿಟಿಡಿ ಅಧ್ಯಕ್ಷರಾದ ಬಿ.ಆರ್. ನಾಯ್ಡು ಅವರು ಸಾಯಂಕಾಲ ಸಿಎಂ ಸಿದ್ದರಾಮಯ್ಯ ಅವರ ಸೌಜನ್ಯಯುತ ಭೇಟಿ ಮಾಡಿದ್ದಾರೆ. ತಿರುಪತಿ ತಿರುಮಲದಲ್ಲಿ ನಾವು ಕೈಗೊಂಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ವಿವರಣೆ ಕೊಟ್ಟಿದ್ದಾರೆ. ಅವರು ನಾವೇನೆಲ್ಲ ಕೆಲಸ ಮಾಡಿದ್ದೀವಲ್ಲಿ ಅಂತ ಹೇಳಿ ನಾಯ್ಡು ಅವರು ಹೇಳಿಕೊಂಡಿದ್ದಾರೆ. ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಟಿಟಿಡಿ ಅಧ್ಯಕ್ಷರ ಕೆಲಸಗಳನ್ನು ಶ್ಲಾಘಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ನಾಯ್ಡು ಅವರು ಸನ್ಮಾನ ಮಾಡ್ತಾರೆ. ನಾಯ್ಡು ಅವರನ್ನು ಸಿಎಂ ಸನ್ಮಾನ ಮಾಡ್ತಾರೆ. ಇದಾದ ಬಳಿಕ ಜಯನಗರದಲ್ಲಿರುವ ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್. ಅಶೋಕ್ ಅವರ ಕಚೇರಿಗೆ ತೆರಳಿ ಸಮಾಲೋಚನೆ ಮಾಡ್ತಾರೆ. ಬಳಿಕ ಜಯನಗರದ ಖಾಸಗಿ ಹೋಟೆಲ್ನಲ್ಲಿ ಟಿಟಿಡಿ ಅಧ್ಯಕ್ಷರಿಗೆ ಸನ್ಮಾನ ಸಮಾರಂಭ ಕೂಡ ಏರ್ಪಡಿಸಲಾಗಿತ್ತು. ಕರ್ನಾಟಕದ ಕಮ್ಮವಾರಿ ಸಂಘದ ಸದಸ್ಯರಿಂದ ಸನ್ಮಾನ ಮಾಡಲಾಯಿತು. ಆಂಧ್ರದ ಪ್ರಮುಖ ನಾಯಕರು ಹಾಗೂ ರಾಜ್ಯದ ಪ್ರಮುಖ ಗಣ್ಯರಿಂದ ಅಭಿನಂದನೆಗಳ ಸುರಿಮಳೆನೇ ಬಂತು. ಈ ವೇಳೆ ಸಚಿವ ದಿನೇಶ್ ಗುಂಡೂರಾವ್, ಬಸವನಗುಡಿ ಶಾಸಕ ರವಿ ಸುಬ್ರಹ್ಮಣ್ಯ ಪಾಲ್ಗೊಂಡಿದ್ದರು. ಟಿಟಿಡಿ ಸದಸ್ಯ ನರೇಶ್ ಕುಮಾರ್, TV5 MD Ravindranath, TV5 ನಿರ್ದೇಶಕ ಅನಿಲ್ ಕುಮಾರ್ ಸಿಂಗ್, TV5 Kannada CEO Barar Vijay Kumar ಇದೇ ವೇಳೆ ಹಾಜರಿದ್ದರು.
ఏమైంది? అదేదో ఫోన్ పారాయండి. ఆయన తిరుగుకుంటా మినిస్టర్ వచ్చింది. ఇక్కడ లోపల
ఇనాగ్రేషన్ ఆఫీస్ దగ్గరే కవర్ చేస్తుంది.
ఏయ్, ఇల్లిద్దరులో ఏమైంది? అదేదో ఫోన్ పారాయండి. ఆయన తిరుగుకుంటా మినిస్టర్ వచ్చింది.